ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಏನು ಗೊತ್ತಾ, ತುಂಬ ದಿನ ಆದಮೇಲೆ ನಾವು ಪ್ಲ್ಯಾನ್ ಮಾಡಿದ್ವಿ ಮೂವಿಗೆ ಹೋಗೋಣ ಫ್ಯಾಮಿಲಿ ಎಲ್ಲ ಅಂತ. ಸೊ ನಾನು, ನನ್ನ ಹಸ್ಬೆಂಡ್, ನನ್ನ ಮಗು, ನಮ್ಮಮ್ಮ ಇಷ್ಟು ಜನನು ಮೂವಿ ಟಿಕೆಟ್ಸ್ ಬುಕ್ ಮಾಡಿಕೊಂಡು ಮೂವಿ ನೋಡೋಣ ಅಂತ ಆಚೆ ಬಂದಿದ್ವಿ. ಇದರಲ್ಲಿ ಏನಪ್ಪ ಸ್ಪೆಷಲ್ ಅಂದರೆ, ನನ್ನ ಮಗ ಫಸ್ಟ್ ಟೈಮ್ ಮೂವಿ ನೋಡ್ತಾ ಇರೋದು. Because ಅವನು ಎಳೆ ಮಗುವಿಂದಾಗಿಂದಾನು ಅವನ್ನ ಬಿಟ್ಬಿಟ್ಟು ಹೋಗ್ತಿದ್ವಿ ನಮ್ಮ ಮಮ್ಮಿ ಹತ್ರ, ಅಕಸ್ಮಾತ್ ಮೂವಿ ನೋಡಬೇಕು ಯಾವುದಾದ್ರು ಅಂದರೆ. ಸೊ ಹಾಗಾಗಿ ನಾವು ಯಾವುದಕ್ಕೂ ಹೋಗೇ ಇರಲಿಲ್ಲ ಅವನ್ನ ಕರ್ಕೊಂಡು.
ಅದರಲ್ಲೂ ನಮ್ಮ ಮಮ್ಮಿ ಕೂಡ ಎಷ್ಟೋ ದಿವಸ ಆಗಿಬಿಟ್ಟಿತ್ತು ಆಚೆ ಎಲ್ಲ ಬಂದು ಅಂತ ಹೇಳಿ ಅವ್ರನ್ನೂ ಕರ್ಕೊಂಡು ಬಂದಿದ್ವಿ. ಸೊ ಒಂದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದಾನೆ <laughs> ಮೂವಿ. ಹೆಂಗೆ ರೆಡಿಯಾಗಿ ಬಂದಿದ್ದಾನೆ ನೋಡಿ ಮೂವಿ ನೋಡೋಕ್ಕೆ ಹೀರೋ. ಆ್ಯಂಡ್ ಅವನಿಗೆ ಅವ್ರ ಅಪ್ಪನ ಜೊತೆ ನಡೆಯೋದಂದರೆ ಸಖತ್ ಇಷ್ಟ. ಅಪ್ಪ ಮಗ ಒಳ್ಳೆ ಫ್ರೆಂಡ್ಸ್ ಥರ ಎಂಜಾಯ್ ಮಾಡ್ತಾರೆ ಒಟ್ಟಿಗೆ ಇದ್ದರೆ. ಅವರಿಬ್ರಿಗೂ ಬೋರೇ ಆಗಲ್ಲ ಜೊತೆಗಿದ್ದರೆ. ಫೋನು ಸಹಿತ ಯೂಸ್ ಮಾಡಲ್ಲ ನನ್ನ ಯಜಮಾನ್ರು ಅವನ ಜೊತೆ ಇದ್ದರೆ, ಅಷ್ಟು ಎಂಜಾಯ್ ಮಾಡ್ತಾರೆ ಇಬ್ಬರೂ. ಆ್ಯಂಡ್ ರುಚಿತ್ಗೆ ಎಕ್ಸಲೇಟರ್ ಮೇಲೆ ಓಡಾಡೋದಂದರೆ ಸಖತ್ ಇಷ್ಟ ಅವನಿಗೆ, ಫನ್ ಅದು. ಅದಕ್ಕೆ ಅವರಪ್ಪ ಅದ್ರ ಮೇಲೆ ನಿಲ್ಸಿದ್ರೆ ಸಾಕು, ಅವನದೇ ತುಂಟಾಟ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾನೆ. ಬಿಟ್ ಅರ್ಲಿನೇ ರೀಚ್ ಆಗಿಬಿಟ್ಟಿದ್ವಿ, ಆಲ್ಮೋಸ್ಟ್ ಒಂದು 30 ಮಿನಿಟ್ಸ್ ಅಲ್ಲಿ ಇದ್ವಿ. ಸೊ ಅದಕ್ಕೆ ಫೈನ್ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಫುಡ್ ಕೋರ್ಟ್ಗೆ ಎಂಟರ್ ಆದ್ವಿ. ಆ್ಯಂಡ್ ನಾವು ಬಂದಿರೋದು ಲೂಲು ಮಾಲ್ಗೆ. ನಾನು, ಮಮ್ಮಿ, ನನ್ನ ಹಸ್ಬೆಂಡ್ ಏನು ತಿನ್ನಬೇಕು ಅಂತ ಯೋಚನೆ ಮಾಡ್ತಾಯಿದ್ರು. ನಾನು ನಂಗೆ ಟ್ಯಾಕೋ ಬೆಲ್ ಕೊಡಿಸಿ, ಬೇರೆ ಏನೂ ಬೇಡ ಅಂದೆ. ನೀನೇನು ತಿಂತೀಯೋ ನಾವು ಅದೇ ತಿಂತೀವಿ ಅಂತ ಹೋದರು ನನ್ನ ಹಸ್ಬೆಂಡ್ ತೊಗೊಂಬರೋದಕ್ಕೆ. ಆ್ಯಂಡ್ ನಾವೇನೋ ವ್ರತ ಮಾಡ್ತಿದ್ವಿ ಆಯಿತಾ, ನಾವು ನಾನ್ ವೆಜ್ ತಿನ್ನೋಂಗಿರಲಿಲ್ಲ. ನಾನು ವೆಜ್ ಟ್ಯಾಕೋ ಬೆಲ್ ಆರ್ಡ್ರ್ ಮಾಡಿದರೆ ಅವರು ನಾನ್ ವೆಜ್ ಟ್ಯಾಕೋ ಬೆಲ್ ಕೊಟ್ಬಿಟ್ಟಿದ್ರು. ಸೊ ಅದನ್ನು ಎಕ್ಸ್ಚೇಂಜ್ ಮಾಡಿಸಿ ಬೇರೆ ತೊಗೊಳ್ಳೋ ಅಷ್ಟರಲ್ಲಿ ಮೂವಿಗೆ ಟೈಮ್ ಆಗೋಯ್ತು. ಒಳ್ಳೆ ಕತೆ ಆಗೋಯ್ತಲ್ಲಂತೂ. But the staffs were so kind, ನನಗೆ ಪಟ್ಟಂತ ಎಕ್ಸ್ಚೇಂಜ್ ಮಾಡಿಕೊಟ್ರು. ನಾನು ನಾನ್ ವೆಜ್ ತಿನ್ನಲ್ಲ ಅಂದಿದ ತಕ್ಷಣ ಫೈನ್ ಫೈನ್ ಅಂದ್ಬಿಟ್ಟು ವೆಜ್ ಎಕ್ಸ್ಚೇಂಜ್ ಮಾಡಿಕೊಟ್ರು ನನಗೆ. ನಾನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ ಆಯಿತಾ. ನನ್ನ ರೆಕಾರ್ಡ್ ಆಫ್ ಮಾಡಿದ್ಮೇಲೆ ಇನ್ಸಿಡೆಂಟ್ ಆಯಿತು. ನನ್ನ ಮಗ ಹಿಂಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿರೋ ಸ್ಟಾಫ್ಸ್ ಎಲ್ಲ ಅವನ್ನ ಮಾತಾಡಿಸಿ ಮುದ್ದಾಡಿ ಕ್ಯೂಟಾಗಿದ್ದಾನೆ ಅಂತ ಹೇಳಿ ಅವನ್ನ ಸರಿ ಅಂದ್ಬಿಟ್ಟು ನಾವು ಒಳಗೆ ಹೋದ್ವಿ. ನಾವು ಒಳಗೆ ಹೋಗಿ ಹಿಂಗೆ ಕುತ್ಕೊಂಡಿದ್ದ ತಕ್ಷಣವೇ ಒಂದು ಪುಟಾಣಿ ಪಾಪ್ಕಾರ್ನ್ನ ತೊಗೊಂಡು ಬಂದು ಅವನಿಗೆ ಕೊಟ್ಟರು. ಅದು ಇವನು ಎಲ್ಲಿ ಕೂತಿದ್ನೋ ಅಲ್ಲಿ ಹುಡ್ಕೊಂಡು ಬಂದು ಈ ಪುಟಾಣಿ ಪಾಪ್ಕಾರ್ನ ಕೊಟ್ಬಿಟ್ಟು ಹೋದರು. ನಮ್ಮ ಹತ್ರ ಏನೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ ಆಯಿತಾ ಅವರು. ನಾವು ಹೇಳೂ ಇರಲಿಲ್ಲ ಆ್ಯಂಡ್ ನಾವು ಆರ್ಡರು ಮಾಡಿರಲಿಲ್ಲ. ಅವ್ರಾಗ ಅವರೇ ಪ್ರೀತಿಯಿಂದ ತಂದು ಕೊಟ್ಟರು ಇವನಿಗೋಸ್ಕರ. ಎಲ್ಲೋದರೂ ಅಭಿಮಾನಿಗಳು ಹುಟ್ಕೊಂಡ್ಬಿಡ್ತಾರೆ ಇವನಿಗಂತೂ. ತುಂಬ ಕ್ಯೂಟಾಗಿದ್ದಾನೆ, ತುಂಬ ಕ್ಯೂಟಾಗಿದ್ದಾನೆ ಅಂತ ಹೇಳಿಬಿಟ್ಟು ನಮ್ಮದಾಡ್ಬಿಟ್ಟು ಕೊಟ್ಬಿಟ್ಟು ಹೋದರು. ಇವನಿಗಂತೂ ಸಿಕ್ಕಿದ ಚಾನ್ಸು ತಿಂದಾಕ್ಬಿಡೋಣ ಅಂತ ತಿಂದ್ಬಿಟ್ಟ. ಆ್ಯಂಡ್ ಪಾಪ್ಕಾರ್ನ್ ಕೊಡಬಾರ್ದು ಆಯಿತಾ ಮಕ್ಕಳಿಗೆ, because ಅದು ಸರಿಯಾಗಿ ಚೀವ್ ಮಾಡಿಲ್ಲ ಅಂದರೆ ಅದು ಮಕ್ಕಳಿಗೆ ಚೋಕಿಂಗ್ ಆಗಿಬಿಡತ್ತೆ. ಬಟ್ ನನ್ನ ಮಗ ಏನೇ ಕೊಟ್ರು ಅದನ್ನು ಚೆನ್ನಾಗಿ ಅಗದ್ಬಿಟ್ಟು ತಿಂತಾನೆ. ಅದು ಅವನಿಗೆ ಚಿಕ್ಕ ವಯಸ್ಸಿಂದ ರೂಢಿ, ಅಗದ್ಬಿಟ್ಟು ಚೆನ್ನಾಗಿ ಅದನ್ನು ತಿನ್ನೋ ಅಭ್ಯಾಸ. ಸೊ ಹಾಗಾಗಿ ಅದನ್ನು ಕೊಟ್ವಿ ತಿನ್ನಲಿ ಅಂದ್ಬಿಟ್ಟು. ಏನೇ ಇರಲಿ ಫಸ್ಟು ಅದನ್ನು ಚೆನ್ನಾಗಿ ಅಗೆದು ಅದಾದಮೇಲೆ ಅವ್ನು ನುಂಗೋದು, ಯಾವುದನ್ನು ಡೈರೆಕ್ಟ್ ಅವನು. ನಾನು ರುಚಿ ಮಲ್ಕೊಂಡ್ಬಿಡ್ತಾನೆ ಅಂದ್ಕೊಂಡೆ, ಬಟ್ ಮಲಗಲೇ ಇಲ್ಲ. ಇಡೀ ಮೂವಿ ನೋಡಿದ್ದ. ಅವನಿಗಂತೂ ಮೂವಿ ಸಖತ್ ಇಷ್ಟ ಆಗ್ಬಿಟ್ಟಿತ್ತು.
ಜಿಂಕೆ ಮರಿ, ಜಿಂಕೆ ಮರಿ, ಜಿಂಕೆ ಮರಿ, ಹೀಗೆ ಹಿಡ್ಕೊ. ಓಕೆ.
ವಾವ್, ಸೂಪರ್ ಅದು.
ಡನ್ ಆಯ್ತು. ಒಂದೇ ಸತಿ ಟ್ರಯಲ್ ನೋಡ್ಕೊಂಡು ಮನೆಗೆ ಹೋಗೋಣ.
ಗಣೇಶ ಹಬ್ಬಕ್ಕೆ ಶಾಪಿಂಗ್ ಮಾಡೋಣ, ಮಗುಗೆ ಒಂದಷ್ಟು ಬಟ್ಟೆ ತೊಗೊಂಬರೋಣ ಅಂತ ಹೇಳಿ ನಾನು ನನ್ನ ಹಸ್ಬೆಂಡ್ ಬಂದ್ವಿ. ಎಲ್ಲಿ ಬಂದರೂ ಫುಲ್ ಜನ, ಎಲ್ಲೋದ್ರೂ ಜನ, ಎಲ್ಲ ಕಡೆ ಫುಲ್ ರಶ್ ಆಗಿಬಿಟ್ಟಿದ್ರು. ಆ್ಯಂಡ್ ನಾವು ಬಿಟ್ಟು ಲೇಟ್ ಆಯಿತಾ ಹಬ್ಬಕ್ಕೆ, ಇನ್ನೇನು ಹಿಂದಿನ ದಿನ ಹೋಗಿದ್ದೀವಿ ಶಾಪ್ ಮಾಡೋದಕ್ಕೆ, ಫುಲ್ ಜನ ಎಲ್ಲ ಕಡೆ. ಇವನಿಗೆ ಯೂಶ್ವಲಿ ಫಸ್ಟ್ ಕ್ರೈ ಇಲ್ಲಾಂದರೆ ನಮ್ಮ ಮನೆ ಹತ್ರ ಇರೋ ಸ್ಟೈಲ್ಸ್ ಯೂನಿಯನ್ನು, ಇಲ್ಲೆಲ್ಲಾದರೂ ತೊಗೊಂಬರ್ತೀವಿ. ಫಸ್ಟ್ ಕ್ರೈಯಲ್ಲಿ ತರೋಕ್ಕೆ ಇವನು ಆಲ್ರೆಡಿ ಸ್ವಲ್ಪ ದೊಡ್ಡವನಾಗ್ಬಿಟ್ಟಿದ್ದಾನೆ. ಸೊ ಹಂಗಾಗಿ ನಾನು ಸ್ಟೈಲ್ಸ್ ಯೂನಿಯನಿಗೆ ಬಂದೆ. ಸ್ವಲ್ಪ ಕ್ಯೂಟ್ ಕ್ಯೂಟಾಗಿರೋದು ಅದೆಲ್ಲ ಚೆನ್ನಾಗಿರುತ್ತೆ ಬಟ್ಟೆ, ಆ್ಯಂಡ್ ಮೆಟೀರಿಯಲ್ಲು ಕೂಡ ತುಂಬ ಚೆನ್ನಾಗಿರುತ್ತೆ. ಸುಮ್ಮನಿರು ಬಬ್ಲು, ಅದೇನೋ ಒಂಥರ ಹಿಂಸೆ ಕೊಡಲ್ಲ ಮಗುಗೆ, ಹಂಗಾಗಿ ಇಲ್ಲೇ ತೊಗೊಳ್ಳೋಣ ಅಂತ ಬಂದೆ. ನನ್ನ ಮಗ ಅಂತೂ ಟ್ರಯಲ್ ಎಲ್ಲ ನೋಡೋಕೆ ಬಿಡಲ್ಲ ಆಯಿತಾ. ಅವನಿಗೆ ಒಂದು ಬಟ್ಟೆ ಹಾಕಿದ್ರೆ ಸುಮ್ಮನೆ ಇರ್ತಾನೆ, ಎರಡು ಮೂರು ಹಿಂಗೆ ನೋಡ್ತಾ ಇದ್ರೆ ಅಲ್ಲೇ ಹತ್ಬಿಡತ್ತೆ ಅವನಿಗೆ ಕೋಪ. ಆ ನೆಕ್ಸ್ಟ್ ಮೂಮೆಂಟೇ ಫುಲ್ ಕ್ರ್ಯಾಂಕಿ ಆಗಿಬಿಡ್ತಾನೆ. ಆಮೇಲೆ ಕೋಪ ಜಾಸ್ತಿ ಅವನಿಗೆ, ಬೇಗ ಕೋಪ ಬಂದ್ಬಿಡತ್ತೆ ಆಯಿತಾ ನನ್ನ ಥರ. ಅದಕ್ಕೆ ಇವನೇನು, ಅದಕ್ಕೆ ನನಗೆ ಗೊತ್ತಿತ್ತು ಇವ್ನು ಪಕ್ಕ ಟ್ರಯಲ್ ನೋಡಲ್ಲ ಅಂತ. ಅದಕ್ಕೆ ಅಲ್ಲೇ ನಾನು ಎಲ್ಲನೂ ಹಿಡ್ದು ಹಿಡ್ದು ನೋಡಿ ಒಂದು 10 ಟೀ ಶರ್ಟ್ಸು ತೊಗೊಂಡ್ಬಿಟ್ಟಿದ್ದೆ ಕೈಗೆ, ಹಿಂಗಾದರೂ ಮಾಡಿ ಹಾಕೋಣ ಅಂತ. ನೋಡಿದ್ರೆ ಅವನು ಒಂದಷ್ಟು ನೋಡ್ದೆ, ಒಂದಷ್ಟು ಟ್ರಯಲ್ಲೇ ನೋಡಲಿಲ್ಲ, ಹಂಗೆ ಎತ್ಕೊಂಡು ಬಂದೆ.
ಮಾಡ. ಮಾಡ. ಡ್ಯಾನ್ಸ್ ಬಾಬಾ, ಡ್ಯಾನ್ಸ್. ಆ್ಯಂಡ್ ಅದು ಗಣೇಶ ಹಬ್ಬದ ಹಿಂದಿನ ದಿನ ಆಯಿತಾ, ಇದು ಗಣೇಶ ಹಬ್ಬದ ದಿನ. ಸೊ ಬೆಳಗ್ಗೆನೇ ಎದ್ದು ರಂಗೋಲಿ ಹಾಕಿ ಗಣೇಶ ತರಬೇಕು ಅಂತ ಹೇಳಿ ನಾನು ನನ್ನ ಹಸ್ಬೆಂಡ್ ಹೋದ್ವಿ. ಆ್ಯಂಡ್ ಗಣೇಶ ತರೋದಕ್ಕೆ ನಾವು ಮುಂಚೆನೇ ಬುಕ್ ಮಾಡಿದ್ವಿ ಆಯಿತಾ. ಅವರು ನಮ್ಮ ಅಂಗಡಿ ಕಸ್ಟಮರು. ಅಂಕಲ್ ಅಂತೂ ತುಂಬ ಒಳ್ಳೆಯವರು. ನಮ್ಮ ಅಂಗಡಿಗೆ ಯಾವಾಗಲೂ ಬರ್ತಾ ಇರ್ತಾರೆ, ರೆಗ್ಯುಲರ್ ಕಸ್ಟಮರು. ಆ್ಯಂಡ್ ನನ್ನ ಹಸ್ಬೆಂಡ್ಗೆ ತುಂಬ ಕ್ಲೋಸ್ ಆಗಿಬಿಟ್ಟಿದ್ದಾರೆ ಅವರು. ಅವ್ರು ಹೇಳಿದರು ಮುಂಚೆನೇ ಗಣೇಶ ತೊಗೋಬೇಕು ಅಂದರೆ ನಮ್ಮ ಅಂಗಡಿಗೆ ಬಾ, ಗಣೇಶ ಇಟ್ಟಿದ್ದೀವಿ ಅಂತ. ಅವ್ರದ್ದು ಒಂದು 3-4 ಸೈಟ್ ಇದೆ ಆಯಿತಾ, ಖಾಲಿ ಸೈಟ್ ಅವ್ರದ್ದೇ. ಅಲ್ಲಿ ಪೂರ್ತಿ ಬರೀ ಗಣೇಶನೇ ಕೂರಿಸಿದ್ರು, ನೋಡೋದಕ್ಕೆ ಸಖತ್ತಿತ್ತು. ಆ್ಯಂಡ್ ನನ್ನ ಹಸ್ಬೆಂಡ್ ಹೋಗಿದ ತಕ್ಷಣನೇ ನನ್ನ ಪ್ರೈಸ್ ಕೇಳಿದ ತಕ್ಷಣ ಯಾರಮ್ಮ ಹೇಳಿದ್ದು ದುಡ್ಡು ಕೊಡು ಅಂತ, ದುಡ್ಡೆಲ್ಲ ಬೇಡ ಹೋಗಮ್ಮ ಅಂದರು. ನಂದು ನಿನ್ನ ಗಂಡಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ, ಹೋಗಮ್ಮ ಯಾವುದು ಬೇಡ ಅಂದರು. ನಾನು ಅದಕ್ಕೆ ಇಲ್ಲ, ಗಣೇಶ ನನಗೆಲ್ಲ ಫ್ರೀಯಾಗಿ ತೊಗೊಂಡು ಹೋಗ್ಬಾರ್ದು ಅಂತ ಹೇಳಿ ಕೊಡೋಕೆ ಹೋದಾಗಲೂ ಅಷ್ಟೇ ಅವ್ರು ಜಾಸ್ತಿ ಈಸ್ಕೊಳ್ಳೇ ಇಲ್ಲ, ಅದಕ್ಕೆ ಇದ್ದಿದ್ದು ಅರ್ಧ ಪ್ರೈಸ್ ಈಸ್ಕೊಂಡು ಕಳ್ಸಿದ್ರು ನಮ್ಮನ್ನು. ಸಖತ್ ತುಂಬ ಒಳ್ಳೆಯವರು ಅವರಂತೂ. ಇಲ್ಲಂತೂ ತುಂಬ ಚೆನ್ನಾಗಿರೋ ಗಣಪತಿ ಇತ್ತು, ಅದ್ರಲ್ಲಿ ಒಂದು ಸೆಲೆಕ್ಟ್ ಮಾಡಿ ಇಟ್ಬಿಟ್ಟು ಹೋಗಿದ್ವಿ. ನೆಕ್ಸ್ಟ್ ಟೈಮ್ ಗಣೇಶ ಕೂರ್ಸೋ ದಿನವೇ ನಾವು ತೊಗೊಂಡು ಬಂದ್ವಿ. ಗಣೇಶನ ತಂದು ಕೂರಿಸಿ ಅಲಂಕಾರ ಮಾಡಿ ಪೂಜೆಗೆಲ್ಲ ಸಿದ್ಧತೆಯೂ ಮಾಡ್ಕೊಂಡಿದ್ದೀನಿ. ನಾನು ತುಂಬ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ ಎಲ್ಲನೂ, ಸೊ ಬಿಟ್ಬಿಟ್ಟು ತೋರಿಸ್ತೀನಿ ನಿಮಗೆ ಹಿಂಗಿತ್ತು ಗಣೇಶ ಹಬ್ಬ ಅಂತ ಹೇಳಿ ನಮ್ಮ ಮನೇಲಿ. ಫಸ್ಟು ವಿನಾಯಕಂಗೆ ಅಭಿಷೇಕ ಮಾಡಿ ಪೂಜೆ ಎಲ್ಲ ಮಾಡಿ ಕುಂಕುಮಾರ್ಚನೆ ಪುಷ್ಪಾರ್ಚನೆ ಎಲ್ಲನೂ ಮಾಡಿ ಭಕ್ತಿಯಿಂದ ಮನೆಯವರೆಲ್ಲರೂ ಪೂಜೆ ಮಾಡಿದ್ವಿ. ಆ್ಯಂಡ್ ನಾವು ಯಾವ ಪುರೋಹಿತರು ಅದು ಇದು ಎಲ್ಲ ಹಾಕ್ಕೊಳಕ್ಕೆ ಹೋಗಿಲ್ಲ. ಮನಸ್ಸಿಂದ ನಾವೇನು ಭಕ್ತಿಯಿಂದ ಪೂಜೆ ಮಾಡ್ತೀವೋ ಅದೇ ನಮಗೆ ಯಾವತ್ತಿದ್ರೂ ಸಲ್ಲೋದು. It's fine ಅಂತ ಹೇಳಿ ಎಲ್ಲದಕ್ಕೂ ಎಲ್ಲರೂ ಇದು ಮಾಡೋಕ್ಕಾಗೋದಿಲ್ಲ. ಸಮ್ಟೈಮ್ಸ್ ನಾವು ಪೂಜೆ ಮಾಡಬೇಕಾಗುತ್ತೆ, ಎಲ್ಲ ಥರನೂ ಕಲ್ತಿರ್ಬೇಕಾಗುತ್ತೆ.
ವಿನಾಯಕನಿಗೆ ನೈವೇದ್ಯ ಅಂತ ಹೇಳಿ ಕಡುಬು, ಕಡಲೆ ಉಸ್ಲಿ, ಈ ಥರ ವಿನಾಯಕನಿಗೆ ಏನೇನು ಇಷ್ಟನೋ ಅದನ್ನೆಲ್ಲ ಅಮ್ಮ ಮಾಡಿದರು. ಒಬ್ಬಟ್ಟು ಎಲ್ಲ ಮಾಡಿದರು. ಸೊ ಅದನ್ನು ನೈವೇದ್ಯಕ್ಕೆ ಇಡ್ತಾಯಿದ್ದೀವಿ.
एकदन्ताय वक्रतुण्डाय गौरीतनयाय धीमहि।
ಮಂಗಳಾಂಗ ಮೂರುತಿ ಪ್ರಾಣವಾಯು ನಿನ್ನ ಭಕ್ತ ಕವಚ ನಿನಗೆ ವಂದನೆ ನಿನ್ನ ರಾಘವೇಂದ್ರ ಅರ್ಚಿತ ಸಚ್ಚಿದಾನಂದ ವಿಗ್ರಹ ವೈಕುಂಠ ಭೂಮಿ ಬೆರೆಸಿದ ಸಂಕಷ್ಟಹರ ಗಣಪತಿ ಅವು ನಿವಾರಣ ಕೃಷ್ಣ ಕಥಾ.
ನಾವು ಮನೆಯವ್ರು ಏನು ಮಾಡ್ತೀವಿ ಅದನ್ನು ಹಂಗೆ ಫಾಲೋ ಮಾಡ್ತಾನೆ ಆಯಿತಾ. ನಾನು ನನ್ನ ಹಸ್ಬೆಂಡು ವಿನಾಯಕನಿಗೆ ಪುಷ್ಪಾರ್ಚನೆ ಮಾಡ್ತಾಯಿದ್ವ. ಇವನೇನು ಮಾಡಿದ್ದಾನೆ, ಅಲ್ಲಿರೋ ಹೂವನ್ನೆಲ್ಲ ಎತ್ಕೊಂಡು ಪುಡಿ ಪುಡಿ ಮಾಡಿ ಹೋಗಿ ದೇವ್ರ ಮನೇಲಿ ಪುಷ್ಪಾರ್ಚನೆ ಮಾಡ್ತಾ ಇದ್ದಾನೆ. ಮಕ್ಕಳಿರೋ ಮನೇಲಂತೂ ಬೇಜಾರೇ ಆಗಲ್ಲ, ಅಷ್ಟು ಮಕ್ಕಳು ತುಂಟಾಟ ನೋಡೋದಕ್ಕೆ ಖುಷಿ. ಆ್ಯಂಡ್ ನಾವು ಗಣೇಶ ಹಬ್ಬದ ದಿನ ನಾಗರಕಲ್ಲಿಗೆ ಪೂಜೆ ಮಾಡಿ ಹಾಗೆ ಹುತ್ತಕ್ಕೆ ಪೂಜೆ ಮಾಡ್ತೀವಿ. ಸೊ ಹಾಗಾಗಿ ಮನೆ ಹತ್ರನೇ ಒಂದು ದೇವಸ್ಥಾನ ಇದೆ, ಅಲ್ಲಿ ನಾಗರಕಲ್ಲಿದೆ, ಅಲ್ಲೆಲ್ಲ ಹೋಗಿ ನೀಟಾಗಿ ಪೂಜೆ ಮಾಡ್ಕೊಂಡು ಬರ್ಬೋದು ಅಂತ ಹೇಳಿ ಮನೆಯವರೆಲ್ಲ ನಾವು ಹೋಗ್ಬಿಟ್ಟು ಪೂಜೆ ಮಾಡಿಕೊಂಡು ಬಂದ್ವಿ ಮನೆಗೆ. ಬೆಳಗ್ಗೆಯಿಂದ ಉಪವಾಸ ಇದ್ದು ದೇವ್ರ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದು ಮಧ್ಯಾಹ್ನ ಊಟ ಮಾಡ್ತಾಯಿದ್ದೀವಿ. ಸೊ ಏನು ಅಡುಗೆ ಮಾಡಿದರು ಅಂತ ಕ್ವಿಕ್ಕಾಗಿ ತೋರಿಸ್ತೀನಿ ನಿಮಗೆ. ಇದು ಕಾಳು ಉಸ್ಲಿ ಮಾಡಿದರು ಆ್ಯಂಡ್ ಅವರೆಕಾಯಿ ಗೊಜ್ಜು ಮಾಡಿದರು ಆ್ಯಂಡ್ ನನ್ನ ಫೇವ್ರೆಟ್ ಕಾಯಿ ಒಬ್ಬಟ್ಟು ಮತ್ತು ವಿನಾಯಕನಿಗೆ ಫೇವ್ರೆಟ್ ಕಡುಬು ಮಾಡಿದರು ಆ್ಯಂಡ್ ಚಿತ್ರಾನ್ನ ಮತ್ತು ಪಾಯಸ ಮಾಡಿದರು. ಸೂಪರಾಗಿ ಮಾಡಿದರು ನಮ್ಮಮ್ಮ. ನಮ್ಮಮ್ಮ ಮಾಡೋ ಅಡುಗೆ ಅಂತೂ ನಮ್ಮ ಮನೇಲಿ ಎಲ್ರಿಗೂ ಹಾಟ್ ಫೇವ್ರೆಟ್. ನನ್ನ ಮಗ ನೋಡಿ ಅವನೇ ಸೆಲ್ಫ್ ಈಟಿಂಗ್ ಆಗಿಬಿಟ್ಟಿದ್ದಾನೆ. ಅವ್ನು ಈ ನಡುವೆ ನಾವೇನೂ ತಿನ್ನಿಸಲ್ಲ, ಎಲ್ಲ ಅವನೇ ತಿಂತಾನೆ. ನನ್ನ ಹಸ್ಬೆಂಡ್ ಅಂತೂ ಹೇಳೋದೇ ಬೇಡ, ನಮ್ಮಮ್ಮ ಮಾಡೋ ಎಲ್ಲ ಅಡುಗೆನೂ ಸೂಪರ್ ಅಂತಾರೆ, ತುಂಬ ಇಷ್ಟಪಟ್ಟು ತಿಂತಾರೆ.
ಸಕ್ಕತ್ತಾಗೈತೆ. ಜಸ್ಟ್ ತಿನ್ನಕ್ಕೆ ಬಿಟ್ಟರೆ ಸಾಕು.
ನಮ್ಮಮ್ಮ ಯಾವುದಕ್ಕೂ ನಮ್ಮ ಹೆಲ್ಪೇ ಕೇಳಲ್ಲ, ಎಲ್ಲ ಅವರೇ ಮಾಡಿಬಿಡ್ತಾರೆ ಪಟ್ ಅಂತ ಕಣ್ಮುಚ್ಚಿ ಕಣ್ಬಿಡೋ ಅಷ್ಟರಲ್ಲಿ.
ಇದು ಗಣೇಶ ಹಬ್ಬ ಆದಮೇಲೆ ನೆಕ್ಸ್ಟ್ ಡೇ ಆಯಿತಾ, ಬ್ಯಾಕ್ ಟು ರೊಟೀನ್ ಅನ್ನೋ ಥರ ನಾವು ಕೆಲಸ ಮಾಡಬೇಕು. ಸೊ ಅಂಗಡಿಗೆ ಒಂದಷ್ಟು ಐಟಮ್ ತರಬೇಕಿತ್ತು, ನಾವು ಆಚೆ ಬಂದಿದ್ವಿ. ಸೊ ಹಾಗಾಗಿ ಇವನ್ನೂ ಕರ್ಕೊಂಬಂದಿದ್ವಿ. ಯೂಶ್ವಲಿ ನಾನು ಯಾರ ಹತ್ರನೂ ಬಿಡಲ್ಲ ಆಯಿತಾ ಮಗುನ. ಬಿಟ್ಟರೆ ನಮ್ಮ ಮನೆ ಕೆಳಗಡೆ ಒಬ್ಬರು ಅಕ್ಕ ಇದ್ದಾರೆ, ಅವ್ರ ಹತ್ರ ಬಿಡ್ತೀನಿ, ಅವ್ರು ತುಂಬ ಚೆನ್ನಾಗಿ ನೋಡ್ಕೋತಾರೆ. ಇಲ್ಲಾಂದರೆ ನಾನು ಅಲ್ಲೂ ಬಿಡಲ್ಲ. ರೇರ್ ಅಂದರೆ ರೇರ್ ಆಯಿತಾ, ಇವನ್ನೆಲ್ಲೂ ಆಚೆ ಯಾರ ಮನೆಗೂ ಕಳಿಸಲ್ಲ. ಸೊ ಹಾಗಾಗಿ ಎಲ್ಲ ಕಡೆ ನಾನು ಕರ್ಕೊಂಡು ಓಡಾಡ್ತಿರ್ತೀನಿ. ಡ್ಯಾಡಿನೂ ಅಷ್ಟೇ, ಅವನ್ನ ಎಲ್ಲೂ ಬಿಡೋದಕ್ಕೆ ಇಷ್ಟಪಡೋದಿಲ್ಲ. ನಾವೆಲ್ಲೇ ಹೋದರೂ ಅವ್ನು ಇರಬೇಕು, ಮಗು ಎಲ್ಲ ಕಡೆಯೂ ಸುತ್ತಬೇಕು, ಎಲ್ಲನೂ ನೋಡಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟ್ ಆಯಿತಾ. ಇವನಂತೂ ಬಂದರೆ ಎಲ್ಲೂ ಸುಮ್ಮನೆ ಇರೋಲ್ಲ, ಅದ್ರ ತಕ್ಕನಂಗೆ ಟ್ಯಾಕ್ಸ್ ಹಾಕ್ತಾನೆ ಅವ್ರ ಡ್ಯಾಡಿಗೆ. ಇವನಿಗೆ ಅಲ್ಲಿ ನೋಡ್ದ ಹೋಗಿದ ತಕ್ಷಣವೇ ಅಲ್ಲಿ ಕಾರ್ ಸಿಕ್ಬಿಡ್ತಾಯ್ತಾ. ನಾವೇನೋ ಶಾಪ್ ಮಾಡಿಕೊಂಡು ಮನೆಗೆ ಐಟಮ್ಸ್ ತೊಗೊತಾ ಇದ್ವಿ. ಅಲ್ಲಿ ಹೋಗಿದ ತಕ್ಷಣವೇ ಅಲ್ಲಿ ಕಾರಿತ್ತು. ಆ ಸೆಕ್ಷನ್ ಬಿಟ್ಟು ಅವನು ಆಚೆನೇ ಬಂದಿಲ್ಲ. ಬಾ ಬಬ್ಲು ಬಾ ಬಬ್ಲು ಅಂದರೆ ಬರಲೇ ಇಲ್ಲ. ಆಮೇಲೆ ಲಾಸ್ಟಲ್ಲಿ ಫೈನಲ್ ಅವ್ರ ಡ್ಯಾಡಿನೇ ಹೋಗ್ಬಿಟ್ಟು ಏನು ಬೇಕು ಅಂದರೆ ನಂಗೆ ಇದು ಬೇಕು ಇದು ಬೇಕು ಅಂತ. ಅಲ್ಲ ಕಣೋ, ನಿನಗೇನೋ ಗೊತ್ತಾಗುತ್ತೆ, ರಿಮೋಟ್ ಕಂಟ್ರೋಲ್ ಓಡ್ಸೋಕೆ ಬರುತ್ತಾ, ಇದನ್ನು ತೊಗೊತಾ ಇದೆಯಲ್ಲ ಅಂದರೆ ಹ್ಞೂ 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 ಬೇಕು ಬೇಕು ಅಂದ. ಸರಿ ಅಂತ ಅವ್ರ ಡ್ಯಾಡಿ ಅವನಿಗೆ ಕೊಡ್ಸಿದ್ರು. ಫುಲ್ ಎಕ್ಸೈಟ್ಮೆಂಟ್, ಅವ್ನ ಮುಖದಲ್ಲಿರೋ ಎಕ್ಸೈಟ್ಮೆಂಟ್ ನೋಡ್ತಾಯಿದ್ರಂತೂ ಅಯ್ಯೋ ನಾನೇ ಚಿಕ್ಕ ಮಗುನಾ ಇವನ ಜೊತೆ ಅನ್ನೋ ಥರ ಆಗ್ತಿತ್ತು, ಅಷ್ಟು ಖುಷಿ ಅವನಿಗೆ. ಇವನು ನಮ್ಮ ಮನೆಗೆ ಮುದ್ದು ಮಗನ, ಅದರಲ್ಲೂ ಇವನೇನಾದರೂ ಕೇಳಿಬಿಟ್ರಂತೂ ಇಲ್ಲ ಅನ್ನೋದೇ ಇಲ್ಲ. ನಾನು ಅಷ್ಟೇ, ನನ್ನ ಹಸ್ಬೆಂಡು ಅಷ್ಟೇ, ನಮ್ಮ ಅಮ್ಮನೂ ಅಷ್ಟೇ, ಮೂರು ಜನನೂ ಚೆನ್ನಾಗಿ ಸ್ಪಾಯ್ಲ್ ಮಾಡಾಕ್ಬಿಟ್ಟಿದ್ದೀವಿ ಅವನ್ನ. ಅವ್ನು ಕೇಳೋದನ್ನೆಲ್ಲ ಕೊಡಿಸಿ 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 ಕೊಡಿಸಿ. ಆದರೂ ಪಾಪ ಮಗು ಅಷ್ಟೊಂದು ಹಠ ಮಾಡಲ್ಲ ಆಯಿತಾ. ಬಟ್ ಅವ್ನು ಏನಾದರೂ ಕೇಳಿದ ತಕ್ಷಣ ನಾವಿಲ್ಲ ಅನ್ನಲ್ಲ, ಪಟ್ಟಂತ ಹೋಗ್ಬಿಡ್ತೀವಿ ಅವನಿಗೆ ಕೊಡ್ಸೋದಕ್ಕೆ. ಶಾಪಿಂಗ್ ಎಲ್ಲ ಆಯಿತು ಆ್ಯಂಡ್ ಸ್ಟಾಫ್ ಹೆಲ್ಪ್ ಮಾಡಿದ್ರು ಆಯಿತಾ ಅರ್ಧ ದಾರಿವರೆಗೂ ಅದನ್ನು ತಂದು ಕೊಡೋದಕ್ಕೆ. ಸೊ ಎಸ್, ಮುಗೀತು ನಮ್ಮದು ಶಾಪಿಂಗ್. ಸೊ ಅದು ಮನೆಗೆ ಬಂದ್ವಿ. ಅದಾದಮೇಲೆ ನಾನು ಇದನ್ನ ಸ್ಟೇಟಸ್ಗೆ ಹಾಕಿದ್ದೆ ಆಯಿತಾ. ಸೊ ಎಲ್ಲರೂ ಕೇಳ್ತಾಯಿದ್ರಿ ಎಲ್ಲಿ ತೊಗೊಂಡ್ರಿ, ಎಷ್ಟಿದು ಪ್ರೈಸು ಅಂತೆಲ್ಲ. ನಾವು ಇದನ್ನು ತೊಗೊಂಡಿದ್ದು ಮೆಟ್ರೋದಲ್ಲಿ. ಆ್ಯಂಡ್ ಅಲ್ಲಿ ಕಿಡ್ಸ್ ಸೆಕ್ಷನ್ ಇದೆ, ಬರೀ ಈ ಥರ ಮಕ್ಕಳದು ಪ್ಲೇ ಟಾಯ್ಸ್ ಥಿಂಗ್ಸೇ ಇದೆ. ಅಲ್ಲಿ ತೊಗೊಂಡಿದ್ದು ನಾನು ಇದನ್ನು. ನನಗೆ ಪ್ರೈಸು ಮರ್ತೋಗ್ಬಿಟ್ಟಿದೆ ಆಯಿತಾ, ತುಂಬ ದಿನ ಆಯಿತು ತೊಗೊಂಡು. ಸೊ ಇದು ಬಂದುಬಿಟ್ಟು ರಿಮೋಟ್ ಇರುತ್ತೆ, ಅದಕ್ಕೆ ನಾವು ಅದಕ್ಕೆ ಶೆಲ್ ಹಾಕಬೇಕು. ಆ್ಯಂಡ್ ಈ ಕಾರಿಗೆ ನಾವು ಚಾರ್ಜ್ ಮಾಡಬೇಕು. ಆ ಕಾರ್ನ ನಾವು ಚಾರ್ಜಿಂಗಲ್ಲಿ 1-2 ಅವರ್ಸ್ ಚಾರ್ಜ್ ಮಾಡಿದ್ರೆ ಅದು ಚೆನ್ನಾಗಿ ಓಡುತ್ತೆ. ಚಾರ್ಜರೆಲ್ಲ ಅವರೇ ಕೊಟ್ಟಿರ್ತಾರೆ. ಸಖತ್ತಾಗಿದೆ. ಆ್ಯಂಡ್ ಪರ್ಫಾರ್ಮೆನ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ಲು. ನಾವೇನೋ ಇದು ಬಿಡು ವರ್ಕ್ ಆಗಲ್ಲ ಅಂದ್ಕೊಂಡಿದ್ವಿ, ಬಟ್ ತುಂಬ ಚೆನ್ನಾಗಿತ್ತು ಕಾರಂತೂ, ಸಖತ್ತಾಗಿ ಕೆಲಸ <laughs> ಮಾಡ್ತಾಯಿತ್ತು. ನಾನು ಯೂಶ್ವಲಿ ಇದನ್ನೆಲ್ಲ ತುಂಬ ಜಾಸ್ತಿ ಕೇಳಿದ್ದೆ. ನಮ್ಮ ಮನೆ ಹತ್ರ ಎಲ್ಲ ಕೇಳಿದಾಗ ಅರೌಂಡ್ 4, 5, 3000 ಆ ಥರ ಎಲ್ಲ ಇತ್ತು. ಬಟ್ ಅಲ್ಲಿ ನನಗೆ ಕಮ್ಮಿಗೆ ಸಿಕ್ತು, ತುಂಬಾ ಚೆನ್ನಾಗಿದೆ.
ನನ್ನ ಮಗಂಗಂತೂ ಅದನ್ನು ಹಿಂಗೆ ಆಡಿಸಿ ಆಡಿಸಿ ಮಾಮೂಲಿ ಕಾರ್ ಥರ ಅದು ರಿಮೋಟ್ ಕಂಟ್ರೋಲರ್ ಅಂತ ಗೊತ್ತಾಗ್ತಿಲ್ಲ ಅವನಿಗೆ. ಅದು ಹಂಗೆ ಓಡ್ತಾಯಿದ್ರೆ ಗಾಬರಿ ಆಗ್ತಾವನೆ. ಅದು ಹಂಗೆ ಇದ್ದರೆ ಕೈಯಲ್ಲಿ ಹಿಡ್ಕೊಂಡು ಆಡ್ತಾಯಿದ್ದಾನೆ. ಅವ್ರ ಡ್ಯಾಡಿ ಹೇಳ್ಕೊಡ್ತಾ ಇದ್ದಾರೆ. ಇವಾಗ ಫಸ್ಟ್ ಟೈಮ್ ಅಲ್ವಾ, ಸೊ ಅವನಿಗೂ ಎಕ್ಸ್ಪೀರಿಯನ್ಸ್ ಆಗ್ತಾಯಿದೆ. ಓ ಹಿಂಗೆಲ್ಲ ಇರುತ್ತಾ ಅಂತೆಲ್ಲ ನೋಡ್ಕೊತಾ ಇದ್ದಾನೆ. ಅವನೇ ಕುತ್ಕೊಂಡು ಆಡೋದನ್ನು ಕಲ್ತ್ಬಿಟ್ಟಿದ್ದಾನೆ. ಇವಾಗಂತೂ ಅವನೇ ಆಪ್ರೇಟ್ ಮಾಡ್ತಾನೆ ಆಯಿತಾ ರಿಮೋಟಲ್ಲಿ. ನನಗೂ ಅಷ್ಟು ಚೆನ್ನಾಗಿ ಬರೋಲ್ಲ, ಅಷ್ಟು ಚೆನ್ನಾಗಿ ಆಪ್ರೇಟ್ ಮಾಡ್ತಾನೆ. 2 ದಿನ ನೋಡ್ಕೊಂಡು ಅವ್ರ ಅಪ್ಪ ಮಾಡೋದನ್ನು, ಮೂರನೇ ದಿನ ಅವನೇ ಕಲ್ತ್ಕೊಂಡ್ಬಿಟ್ಟಿದ್ದಾನೆ, ನೀಟಾಗಿ ಅದನ್ನು ಆಪರೇಟ್ ಮಾಡ್ತಾನೆ. And this was the next day. ನಮ್ಮ ಅಂಗಡಿ ಇದೆಯಲ್ಲ, ಅಲ್ಲಿ ನನ್ನ ಹಸ್ಬೆಂಡು ಮತ್ತು ಅಲ್ಲಿರೋರು ಅವರೆಲ್ಲ ಸೇರಿಕೊಂಡು ಗಣೇಶ ಕೂರಿಸಿದ್ರು. ನನ್ನ ಹಸ್ಬೆಂಡ್ ಕೂಡ ಅದ್ರಲ್ಲಿ ಜಾಯ್ನ್ ಆಗಿದ್ದರು. ಸಖತ್ ಖುಷಿ ಆಗ್ತಾಯಿತ್ತು ನೋಡೋದಕ್ಕೆ. ಆ್ಯಂಡ್ ಎಲ್ಲ ಸೆಲೆಬ್ರೇಟ್ ಮಾಡಿದ್ರು, ಗಂಡು ಮಕ್ಕಳೆಲ್ಲ ಸೇರಿ ಒಟ್ಟಿಗೆ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರು. ಹೆಣ್ಮಕ್ಳು ಅಷ್ಟೇ, ಎಲ್ಲರೂ ತುಂಬ ಕೋಆಪ್ರೇಟಿವ್ ಆಗಿ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿದ್ರು ಗಣೇಶ ಹಬ್ಬನ ಅಲ್ಲಿ. ಸೊ ಎಸ್, ನನ್ನ ಹಸ್ಬೆಂಡ್ ಅಂತೂ ಕುಣಿದು ಕುಪ್ಪಳಿಸ್ಬಿಟ್ರು. ಆ್ಯಂಡ್ ಅಲ್ಲಿ ನಮ್ಮ ಅಣ್ಣ ಒಬ್ರು ಇದ್ದಾರೆ ಆಯಿತಾ, ತುಂಬಾ ಒಳ್ಳೆಯವರು ಆ್ಯಂಡ್ ತುಂಬಾ ಒಳ್ಳೆಯ ವ್ಯಕ್ತಿ. ಅವರು ನಮ್ಮ ಫ್ಯಾಮಿಲಿಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಫ್ರೆಂಡ್ ಆಗಿದ್ದು ಅಂಗಡಿ ಹತ್ರ ಬಂದಾಗ. ಬಟ್ ಎಷ್ಟು ಚೆನ್ನಾಗಿ ಸ್ವಂತ ತಂಗಿನೂ ಅಷ್ಟು ಚೆನ್ನಾಗಿ ಇದು ಮಾಡಲ್ಲ, ಸ್ವಂತ ಅಣ್ಣ ಇದ್ದರೂ ಅಷ್ಟು ಚೆನ್ನಾಗಿ ಕೇರ್ ಮಾಡಲ್ಲ, ಅಷ್ಟು ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ತುಂಬ ಒಳ್ಳೆಯ ವ್ಯಕ್ತಿ. ಅವರೆಲ್ಲ ನನ್ನ ಗಂಡನಂತೂ ತುಂಬ ಇಷ್ಟಪಡ್ತಾರೆ. ಆ್ಯಂಡ್ ಸಖತ್ ಎಂಜಾಯ್ ಮಾಡಿದ್ವಿ ಗೊತ್ತಾ ನಾವಂತೂ. ಬಿಟ್ಸ್ ಹಾಕಿರ್ತೀನಿ, ನೀವು ನೋಡಿ.
ಆ್ಯಕ್ಚುಲಿ ಏನು ಗೊತ್ತಾ, ನಾನು ಡ್ಯಾನ್ಸ್ ಆಡಿದ್ನ ರೆಕಾರ್ಡೇ ಮಾಡಿರಲಿಲ್ಲ. ನಾನು ನನ್ನ ಹಸ್ಬೆಂಡ್ ಡ್ಯಾನ್ಸ್ ಮಾಡಿದ್ವಿ, ಸಕ್ಕತ್ತಾಗಿತ್ತು, ಸಖತ್ ಎಂಜಾಯ್ ಮಾಡಿದ್ವಿ. ಸೊ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ, ನೀವು ಕೂಡ ಎಂಜಾಯ್ ಮಾಡಿದ್ರಿ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಎಲ್ಲ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching. Bye, lots of love.